Hi friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಎದ್ವಾ, ಇದ್ಯಾಕೆ ಮಲ್ಕತಾ ಇದೆಯಾ?
ಗೊತ್ತಿಲ್ಲ.
ಏನು ಹೊಡಿತೈತೆ?
ಕೆಳಗಡೆ ಕುಲು ಅಂತೈತೆ.
ಕುಲು ಕುಲು ಹೊಡಿಯೋಕ್ಕೆ ಬೆಡ್ಶೀಟ್ ಹಾಸಿಲ್ವಾ? ಎದ್ದೋಗು.
ಹೆಂಗದೋಗುತ್ತೆ ಕುಲು ಅಂತ.
ಪಪ್ಪುಲ್ ಟೈಮ್ ಆಗಲ್ವಾ ಸ್ಕೂಲ್ಗೆ?
ಕುಲು ಕುಲು ಅಂತ.
ನೀನು ಬ್ಯಾಟನ್ ಸ್ಲಿಪ್ಪರ್ ಹಾಕೊಂಡು ಹೋಗಲ್ವ ಇವತ್ತು?
ಅಕ್ಕ ಹೋಯ್ತೀನಿ.
ನೀನು ಲೇಟಾಗಿ ಎದ್ದರೆ ಶೂ, ಬೇಗ ಎದ್ದರೆ ಸ್ಲಿಪ್ಪರು.
ಬೆಲ್ಟ್.
ಮತ್ತೆದ್ದು ಹೆಂಗೆ ಆಡ್ತಾವನೆ ನೋಡಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ತೋಳ್ಸೋದೇ ಕಷ್ಟ ನಮ್ಮಿತ್ತನ. ಹಲೋ ಬಿಟ್ರು. ಓಕೆ, ಇವಾಗ ಸ್ನಾನ ಮಾಡ್ಕೋತೀವಿ, ಇಬ್ಬರು ರೆಡಿ ಆಯ್ತೀವಿ ಅಲ್ವಾಯ್ತಾ? ಇಟ್ಟು ಹೊಸ ಸ್ಲಿಪ್ಪರ್ ತೊಗೊಂಡವನೇ, ನಿಮಗೆ ತೋರಿಸ್ತಾನೆ ಎಷ್ಟು ಅಂತ ಅವನನ್ನೇ ಕೇಳಿ ಆಯಿತಾ? ಹೇಳ್ತಾಯಿತ್ತು.
ನಾನು ಅಬ್ಬನಿಗೇನೆ.
ಇತ್ತು ರೆಡಿ. ಒಂದು ಶೂ ಇರೋದು, ಬಟ್ ಇವತ್ತು ಹೊಸ ಸ್ಲಿಪ್ಪರ್ ತಗೊಂಡಿದ್ದೀನಿ ಅಂತ ಹಾಕೊಂಡು ಹೋಗ್ತಾನೆ. ಈ ಸ್ಲಿಪ್ಪರ್ಗೆ ರಾತ್ರಿ 1 ಅವರ್ ತಿರುಗಿದ್ದೀವಿ ಅಲ್ವಾಯ್ತಾ? ಇಷ್ಟ ಆಯ್ತಾ ಹೇಳು.
ಎಲ್ಲ ಕಡೆ ಹೋಗ್ತೀವಿ, ದಪ್ಪ ದಪ್ಪನೇ ಇತ್ತು. ಆಮೇಲೆ ಸಂಜೆ ಫ್ಯಾಷನ್ ಹೋದ್ವಿ, ಇನ್ನು ಎಲ್ಲ ಅಂಗಡಿಲೂ ತರಕ್ತಿದ್ವಿ.
ಎಷ್ಟು ಎಷ್ಟು ಪಾಪ ಅದು?
100.
ಎಷ್ಟು?
300.
ವಾಕ್ ಮಾಡು, ಓಡಾಡು. ಹೋಗು, ಸರಿ ಆಯ್ತು ಈಚೆ.
ನಂಬರ್ 11.
ಫೈನಲಿ ರೆಡಿ ಆದ್ವಿ. ಇವಾಗ ತಿಂಡಿ ತಿನ್ಕೊಂಡು ಹೊರಡೋಣ ಅಂತ ಹೇಳಿ ದೋಸೆ ಹಾಕೋತಾ ಇದ್ದೆ. ದೋಸೆಗೆ ತರಕಾರಿ ಗೊಜ್ಜು ಮಾಡಿದ್ದೆ. ಅದು ನಾನು ನೈಟೇನೆ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಪೂಜೆ ಮತ್ತು ಟೆಂಪಲ್ಗೂ ಹೋಗ್ಬೇಕಿತ್ತಲ್ವ, ಸೊ ಹಾಗಾಗಿ ಇದನ್ನು ಕೂಡ ರೆಡಿ ಮಾಡಬೇಕು. ನಿಮಗೆ ಗೊತ್ತು, ಬೆಳಗಿನ ಟೈಮು ಮಕ್ಕಳನ್ನ ಎದ್ದೊಳಿಸೋದೇ ಒಂದು ಟಾಸ್ಕ್ ಆಗಿಬಿಟ್ಟಿರುತ್ತೆ. ನೀವೇ ನೋಡಿದ್ರಲ್ಲ, ದಿನ ಹಾಗೆ ಅಲ್ಲ, ಕೆಲವೊಂದೊಂದು ದಿನ ಅದರಲ್ಲೂ ಎಲ್ಲಿಗಾದ್ರೂ ಹೋಗಬೇಕು ಬೇಗ ಅಂತ ಅಂದಾಗಲೇ ಅವನು ಆ ಥರ ತುಂಬಾ ಹಠ ಮಾಡೋದು. ಅದೇ ಸಂಡೇ ಟೈಮು ಮತ್ತು ಹಾಲಿಡೇಸ್ಗಳಲ್ಲೆಲ್ಲ ಬೇಗ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ನಾನೇ ಸುಮ್ಮನೆ ಇದ್ದರೂ ಆವಾಗ ಬೇಕಾದರೆ 7 ಗಂಟೆಗೆ ಎದ್ದು ಕೂತಿರ್ತಾನೆ. ಏನು ಮಾಡೋದು, ಮಕ್ಕಳು ಅಂದರೆ ಹಾಗೇನೆ ಅಲ್ವಾ. ಹಾಗಾಗಿ ನಾನು ನೈಟೇ ಮಾಡ್ಕೊಂಡಿದ್ದೆ ಗೊಜ್ಜು. ದೋಸೆ ಒಂದು ರೆಡಿ ಮಾಡಿಕೊಂಡು ಮತ್ತು ರಾಖಿಯವ್ರಿಗೂ ಹಾಕ್ಕೊಟ್ಟೆ. ಇಬ್ಬರು ಕೂಡ ತಿಂದ್ಕೊಂಡು ಹೊರಡೋಣ ಅಂತ ಹೇಳಿ ಹೊರಟಿದ್ದು. ಹೋಗೋ ಪ್ಲ್ಯಾನಿಂಗೇ ಇರಲಿಲ್ಲ, ಬಟ್ ಸಡನ್ ಸಡನ್ ಆಗಿದ್ದು. ಅಂದರೆ ಇವಾಗ ಹೇಗಿದ್ರು ಮನೇಲೇ ಇದ್ದೀನಲ್ವ, ಹಾಗಾಗಿ ಹೋಗಿದ್ದು ಬರೋಣ ಅಂತ ಹೇಳಿ ಹೊರಟಿದ್ವಿ. ಅಕ್ಕ ನಾನು ಕೂಡ ಬರ್ತೀನಿ ಅಂದರು. ಹಾಗಾಗಿ ರಾಖಿಯವರು ಬರಲಿಲ್ಲ, ನಾನು ಮತ್ತು ನಮ್ಮ ಅಕ್ಕ ಇಬ್ಬರೇ ಹೊರಟಿದ್ದು. ಹಾಗೆ ಅವ್ರ ಮನೆಗೆ ಹೋಗಿ ಅವರನ್ನು ಕರ್ಕೊಂಡು ಹೊರಟಿದೆ. ಬಸ್ಸಂತೂ ನಿಜವಾಗ್ಲೂ ಒಂದೂ ಇರಲಿಲ್ಲ. ಏಕೆಂದರೆ ನರಸೀಪುರದಲ್ಲಿ ಕುಂಭಮೇಳ ನಡೀತಾ ಇರೋದ್ರಿಂದ ಎಲ್ಲ ಕೆಂಪೇಗೌಡರದ ಸ್ಟ್ಯಾಚುನ ಹಾಕಿದರು. ಅದನ್ನು ನಾನು ಆವತ್ತಿಂದ ನೋಡಬೇಕು ಹೋಗಬೇಕು, ಅಲ್ಲೇ ಇದ್ದರೂ ಕೂಡ ಹೋಗೋಕ್ಕಾಗಿರಲಿಲ್ಲ. ಹಾಗೆ ಸ್ಟ್ಯಾಂಡಲ್ಲಿ ನೋಡಿಕೊಂಡು ಕೊನೆಗೂ ಒಂದು ಬಸ್ ಸಿಕ್ತು ನಮಗೆ. ಅದು ನಮಗೆ ಡೈರೆಕ್ಟು ಕೊಳ್ಳೇಗಾಲಕ್ಕೆ ಸಿಗಲಿಲ್ಲ, ನಾವು ನರಸೀಪುರಕ್ಕೆ ಬಂದು ಹೊರಡಬೇಕಾಗಿತ್ತು. ಫೈನಲಿ ನರಸೀಪುರಕ್ಕೆ ಬಂದ್ವಿ. ನೋಡಿ, ಎಲ್ಲ ಬಸ್ಗಳು ಕುಂಭಮೇಳಕ್ಕೆ ಹೋಗ್ತಾ ಇರೋದು. ಸೊ ಹಾಗಾಗಿ ಬಸ್ಗಳೇ ಇರಲಿಲ್ಲ.
ಎಲ್ಲ ಬ್ಯಾಗ್ ತಕ ಬ್ಯಾಗ್ ತಕ ನೋಡಲ್ಲಿ.
ಅದಕ್ಕೆ ಮಾಡು.
ಅಯ್ಯಪ್ಪ, ಬಿದ್ಗಿದ್ಬಿಟ್ಟಾನ.
ಏನು?
ಕೆಂಪನ ಪಾಳ್ಯ
ಹ್ಮ್.
ಇವ್ರ ಸವಾಸನೆ ಸಾಕು ಅನ್ನೋ ಥರ ಹೋಗೋದು.
ಅಯ್ಯಲ್ಲ, ಬೆಂಗಳೂರಿಗೆ ಹೊಂಟೋಬೋದಾಗಿತ್ತಲ್ಲಮ್ಮೆ.
ಬಸ್ ಇಲ್ಲ, ಏನಿಲ್ಲ.
ಹ್ಮ್.
ಅಂದರೆ ಇವತ್ತು ಕುಂಭಮೇಳ ಇರೋದ್ರಿಂದ ಕಕ್ಕ ಹಂಗಾಗಿದ್ದು.
ಹ್ಮ್.
ಊರಲ್ಲಿ ಒಬ್ಬರು ನೋಡಿ ಹೆಂಗೆ ಕಾಯ್ಕೊಂಡು ನಿಂತವ್ರೆ. ಹ್ಞೂ,
ನೀವು ನರಸೀಪುರ.
ಅದು ಯಾರೋ ಒಬ್ಬ ಅಮ್ಮ ಬೇರೆ ಇದೆಲ್ಲ.
ಹ್ಮ್.
ಸರಿ.
ನಮ್ಮ ಫೋನ್ ಮಾಡಮೆ ಮಂಜು ಅವ್ರಿಗೆ. ನೋಡಿ, ನಮ್ಮ ಮಂಜು ಅವರೇ ವೆಯ್ಟ್ ಮಾಡಿಸ್ತಾ ಇರೋದು.
ನೀನೇ ಮಾಡು. ಮಾಡಿಲ್ಲ ಈಗ. ನೀನೇ ಮಾಡ್ಲೆ?
ವೆಯ್ಟ್ ಮಾಡ್ತಾ ಕೂತಿದ್ದೀವಿ ಅವ್ರ ಮನೇಲಿ.
ಇಲ್ಲ, ಈಗ ಮಾಡ್ತೀನಿ, ಮಾಡ್ತೀನಿ.
ಅಮ್ಮ ನೋಡಿ ಎಲ್ಲಿ ಕೂತಾಳೆ.
ಏ, ಸುಮ್ಮನೆ ಫೋನ್ ಮಾಡವಲ್ಲ ನೀನೇ ಮಾಡ್ಕೊ.
ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ನಾನು ಬರ್ತೀನಿ ಅಂದ್ಬಿಟ್ಟು ಎಲ್ಲ ರೆಡಿ ಆಗ್ಬಿಟ್ಟು ಮೂಲೆ ಕೂತಾಳೆ. ಇಲ್ಲಿ ನಮ್ಮ ಅವ್ವನೂ ಅವ್ರಿಗೋಸ್ಕರ ಬಂದು ಕೂತವ್ರೆ.
ಕಟ್ ಮಾಡಿ, ಮಾಡ್ತೀನಿ ಒಂದು ನಿಮಿಷ.
ಅವ್ರ ಮಾವ ಕೂತವ್ರೆ. ಮಂಜೋರು ಬಂದ ತಕ್ಷಣ ಎದ್ಬಿಟ್ಟು ಮಾತಾಡಿಸ್ಬಿಟ್ಟು ಓಡ್ತಾ ಇರೋದೀಯ. ಬಾಯ್ ಬಾಯ್. ಹೊರಡ್ತಾ ಇದ್ದೀವಿ. ಬಾಯ್ ಮಾವ. ಫೈನಲಿ ಆಟೋನ ಮಂಜೂರೇ ಹೇಳಿ ಕಳಿಸ್ಕೊಟ್ರು. ಆಮೇಲೆ ಕೆಂಪನಪಾಳ್ಯದಿಂದ ಕುರುಬನಕಟ್ಟೆಗೆ ಬಂದ್ವಿ. ಪಾಪ ಅವಳು ಬರಬೇಕು ಅಂತಲೇ ಅಂದ್ಕೊಂಡು ಅದೇ ನಂಥದ್ದೇ ಡ್ರೆಸ್ ಹಾಕ್ಕೋತೀನಿ ಅಂತೆಲ್ಲ ತರಿಸ್ಕೊಂಡಿದ್ಲು. ಬಟ್ ಏನು ಮಾಡೋಕ್ಕಾಗುತ್ತೆ, ಹೆಣ್ಮಕ್ಳದ್ದು ಮೇನ್ ಪ್ರಾಬ್ಲಮ್ ಅಲ್ವಾ, ಅದು ಯಾವಾಗಾಗುತ್ತೆ ಏನು ಅಂತ ಗೊತ್ತಾಗಲ್ವಲ್ಲ. ಸೊ ಹಾಗಾಗಿ ಅವಳು ಬರೋಕ್ಕಾಗಲಿಲ್ಲ. ಆಮೇಲೆ ನಾವು ಮೂರು ಜನನೇ ಹೊರಟಿದ್ವಿ. ಫುಲ್ ರಶ್ ಇರ್ಬೋದು ಅಂತ ಅಂದ್ಕೊಂಡಿದ್ವಿ, ಬಟ್ ಅಲ್ಲಿ ರಶ್ ಏನೂ ಇರಲಿಲ್ಲ. ಆಮೇಲೆ ಮಂಜು ಅವರು ಅಲ್ಲೇ ಕೆಲಸ ಮಾಡೋದ್ರಿಂದ ಅವರು ಕಂಡಯ್ಯ ಜೊತೆ ಹೊರಗಡೆ ಹೋಗಿದ್ರು. ನೋಡಿ ಇವತ್ತು ಎಷ್ಟು ನಿಶಬ್ದವಾಗಿದೆ ಅಂದರೆ, ಬೇರೆ ಟೈಮಲ್ಲಂತೂ ಎಷ್ಟು ರಶ್ ಇರುತ್ತೆ ಗೊತ್ತಾ. ಇವತ್ತು ನೋಡಿ ಎಲ್ಲ ಖಾಲಿ ಖಾಲಿ. ಕೊನೆಗೂ ದರ್ಶನ ಎಲ್ಲ ಮುಗೀತು. ರಮ್ಯಾ ಅವ್ರ ಮನೇಲೆ ಊಟ ಮಾಡಿದ್ವಲ್ಲ, ಸೊ ಹಾಗಾಗಿ ಇಲ್ಲೇನೂ ತಿನ್ನಲಿಲ್ಲ. ಹಾಗೆ ಒಂದು ರೌಂಡ್ ನೋಡಿಕೊಂಡು ಹೊರಟಿದ್ವಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.